ನಮಸ್ಕಾರ. ನಾವೇನು ಮಾತಾಡ್ತೀವಿ, ಏನನ್ನ ಯೋಚನೆ ಮಾಡ್ತೀವಿ ಮತ್ತು ಯಾವ ರೀತಿ ವರ್ತಿಸ್ತೀವಿ, ಇದು ಬಹಳ ಮುಖ್ಯ ಆಗ್ತದೆ. ನಾವು ಏನು ಯೋಚನೆಯನ್ನ ಮಾಡ್ತೀವಿ ಆ ರೀತಿಯ ಭಾಷೆಯ ಬಳಕೆ ನಮ್ದಾಗ್ತದೆ, ಆ ರೀತಿಯ ವರ್ತನೆ ನಮ್ದಾಗ್ತದೆ. ಯೋಚನೆ ಹೇಗಿರುತ್ತದೆಯೋ ಹಾಗೆ ನಮ್ಮ ಭಾಷೆ ಇರುತ್ತದೆ ಮತ್ತು ವರ್ತನೆ ಇರ್ತದೆ. ಯೋಚನೆಗೆ ತಕ್ಕಂತೆ ಭಾಷೆನೂ ಇರ್ತದೆ, ವರ್ತನೆಯೂ ಇರ್ತದೆ. ಆ ವರ್ತನೆ ಮತ್ತು ಭಾಷೆಗೆ ತಕ್ಕಂತೆ ನಮ್ಮ ಜೀವನ ಇರ್ತದೆ. ಇಲ್ಲಿ ಜೀವನದಾಗ ನಮ್ಮ ಜೀವನದ ಈಗಿನ ಸ್ಥಿತಿಗೆ ನಾವೇ ಹೊಣೆಗಾರರು. ಯಾಕಂದ್ರೆ ನಾವು ಏನು ನಮ್ಮ ಯೋಚನೆ ಮಾಡೀವಿ ಹಂಗೆ ನಮ್ಮ ಜೀವನ ಆಗ್ಯದ ಅಷ್ಟೇ. ನಾವು ಏನು ಕನಸು ಕಂಡೀವಿ ಅದೇ ನನಸು ಮಾಡ್ಕೊಂಡ್ವಿ. ಕನಸಂದ್ರೆ ಸುಮ್ಮನೆ ಸಾವಿರಾರು ಕನಸುಗಳು ಕಾಣ್ತೀವಿ. ನಾ ಕಂಡ ಕನಸು ಆಗಲಿಲ್ಲ, ಅದಾಯ್ತು ಇದಾಯ್ತು ಅಂತಂತೀವಿ. ಯಾವ ಕನಸನ್ನ ನಾವು ಮನಸ್ಪೂರ್ವಕವಾಗಿ ಕಂಡಿರ್ತೀವಿ, ಯಾವ ಕನಸಿನ ಬಗ್ಗೆ ಅತಿಯಾಗಿ ಯೋಚಿಸ್ತಿರ್ತೀವಿ, ಅದ್ರ ಬಗ್ಗೆ ನಾವು ಕೆಲಸ ಮಾಡಿರ್ತೀವಿ. ಸ್ವಲ್ಪ ಹಿಂಗ ನಾವೇನ್ ಮಾಡ್ತೀವಿ ಅಂದ್ರೆ ಕನಸು ಸಾಕಷ್ಟು ಕಾಣ್ತೀವಿ, ಅದ್ರ ಬಗ್ಗೆ ಪ್ರಯತ್ನಗಳು ಮಾಡೋದು, ಸರಿಯಾದ ಯೋಚನೆಗಳು ಮಾಡೋದು. ನಾವು ಎಂತ ಮಾಡ್ತೀವಿ ಅಂದ್ರೆ ನಮ್ಮ ಸಾಮರ್ಥ್ಯಕ್ಕೆ ಸರಿ ಹೊಂದುವ ಯೋಚನೆಗಳನ್ನ ನಾವು ಸದಾ ಮಾಡ್ತಿರ್ತೀವಿ. ಕನಸು ಬಹಳಷ್ಟು ಕಾಣ್ತೀವಿ, ಆ ಕನಸಿನಲ್ಲಿ ನಮ್ಗೆ ಯಾವ ಹೊಂದಾಣಿಕೆ ಅಥವಾ ಅಂಥವುಗಳನ್ನ ಮಾತ್ರ ನಾವು ತುಂಬಾ ಯೋಚಿಸ್ತೀವಿ, ಅದು ಕಾರ್ಯಪ್ರವೃತ್ತ ಮಾಡಕ್ಕೆ ನೋಡ್ತೀವಿ. ಅದೆಷ್ಟೋ ಕನಸುಗಳು ಕಂಡಿರ್ತೀವಿ, ಕೈ ಬಿಟ್ಟಿರ್ತೀವಿ, ಮತ್ತೆ ಹೇಳ್ತೀವಿ ನಾ ಹಂಗಾಗ್ಬೇಕಂದಿದ್ದೆ ಆಗ್ಲಿಲ್ಲ, ಹಿಂಗಾಗ್ಬೇಕಂದಿದ್ದೆ ಆಗ್ಲಿಲ್ಲ ಅಂತ ಹೇಳಿ. ಯಾಕಂದ್ರೆ ಅದು ನಮ್ಮ ಸಾಮರ್ಥ್ಯಕ್ಕೆ ಅಲ್ಲಂತ ಗೊತ್ತಾಗಿರ್ತದ. ಗೊತ್ತಾದ ಸಲುವಾಗಿ ಆ ಕನಸುಗಳನ್ನ ಕಂಡು ಕೈ ಬಿಟ್ಬಿಟ್ಟಿರ್ತೀವಿ. ಯಾವುವು ನಮ್ಮ ಸಾಮರ್ಥ್ಯಕ್ಕೆ ನಿಲುಕುವಂತ ಅಂಥವುಗಳ ಬಗ್ಗೆ ನಾವು ಅತಿಯಾದ ಯೋಚನೆಯನ್ನ ಮಾಡ್ತೀವಿ. ಯೋಚನೆ ಮಾಡಿ ಅವುಗಳನ್ನ ಕಾರ್ಯರೂಪಕ್ಕೆ ತಂದೆ ತರ ಪ್ರಯತ್ನ ಮಾಡ್ತೀವಿ. ಆ ಪ್ರಯತ್ನದಲ್ಲಿ ಸಫಲತೆ ಸಿಗ್ಲಿಲ್ಲ ಅಂದ್ರೆ ಅವಾಗ ನಾವು ದೂರಬೇಕು. ಆದ್ರೆ ನಾವು ಏನ್ ಮಾಡ್ತೀವಿ, ಏನು ಮಾಡಲ್ಲ. ಕನಸು ಕಂಡು ಕೈ ಬಿಟ್ಟಿರ್ತೀವಿ, ನಾನು ಹಂಗಾಗ್ಬೇಕಂತ ದೊಡ್ಡ ಸ್ಥಿತಿಯನ್ನು ತೋರ್ಸ್ಬೇಕು ಹೋಗ್ತೀವಿ. ಇಲ್ಲಿ ಒಂದ್ ಸ್ವಲ್ಪ ಕೈ ಬಿಡ್ಬೇಕು, ಅವಶ್ಯಕತೆ ಇಲ್ಲ. ಮತ್ತೆ ಇಲ್ಲಿ ಯೋಚನೆ ತಕ್ಕಂತೆ ಭಾಷೆ ಇರ್ತದೆ, ವರ್ತನೆ ಇರ್ತದೆ. ಈ ಭಾಷೆ ಮತ್ತು ವರ್ತನೆ ತಕ್ಕಂತೆ ನಮ್ಮ ಜೀವನ ಇರ್ತದೆ. ಇದಕ್ಕೊಂದು ಉದಾಹರಣೆ ಏನಂದ್ರೆ, ಕೋಗಿಲೆ ತನ್ನ ಭಾಷೆಯಲ್ಲಿ ಅದನ್ನು ಹಾಡುತ್ತದೆ, ಅದಕ್ಕಾಗಿ ಅದು ಸ್ವತಂತ್ರವಾಗಿರ್ತದೆ. ಆ ಹಾಡು ಕೂಡ ಸುಂದರವಾಗಿರ್ತದೆ. ಕೋಗಿಲೆಯ ಆ ಕೂಗುವಿಕೆ ಚೆನ್ನಾಗಿರ್ತದೆ ಮತ್ತು ಕೋಗಿಲೆಯನ್ನು ಕೂಡ ಸ್ವತಂತ್ರವಾಗಿರ್ತದೆ. ಅದೇ ಗಿಳಿ ಇತರರ ಭಾಷೆಯನ್ನು ತಾ ಬಳಸ್ತದೆ, ತನ್ನ ಭಾಷೆಯಲ್ಲ ಅದು. ಇತರರ ಭಾಷೆಯನ್ನು ತಾನು ಬಳಸ್ತದ. ಇತರರ ಭಾಷೆ ಬಳಸುವುದರಿಂದಾಗಿ ಅದು ಬಂದಿಯಾಗಿರ್ತದೆ, ಪಂಜರದಲ್ಲಿ ಬಂದಿಯಾಗಿ ಜೀವನ ಕಳೀತದೆ. ಹಂಗ ನಮ್ಮ ಭಾಷೆ ಏನದ, ನಮ್ಮ ಯೋಚನೆಗಳೇನದಾವ, ನಮ್ಮ ಇತರರು ಆಗಿರಬಾರ್ದು. ಕೊನೆಯ ನಿರ್ಧಾರ ನಮ್ಮದಾಗಿರ್ಬೇಕು. ಇತರರಿಂದ ನಾವು ಏನ್ ತಗೋಬೇಕು, ಕೇಳಬೇಕು, ಹೇಳ್ಬೇಕು, ಎಲ್ಲ ಮಾಡಬೇಕು. ಆದ್ರೆ ಎಲ್ಲ ಕೇಳಿದ ನಂತರ ಅವುಗಳಲ್ಲಿ ಯಾವುದು ನನ್ನದಾಗಿಸ್ಕೊಳ್ಬೇಕು, ಯಾವುದು ಸರಿ ಯಾವುದು ತಪ್ಪು ಅನ್ನೋ ನಿರ್ಧಾರ ನಮ್ಮದಾಗಿರ್ಬೇಕು. ಈ ರೀತಿ ಆಗೋದ್ರಿಂದ ಏನಾಗ್ತದಂದ್ರ ನಮ್ಮ ಭಾಷೆ ಆಗ್ತದ, ಆ ಭಾಷೆಗೆ ಒಂದು ಸುಂದರ ಹಾಡಾಗ್ತದ. ಅವಾಗ ನಮ್ಮ ಜೀವನ ಸ್ವತಂತ್ರ ಇರ್ತದ. ಇಲ್ಲ ನಾವು ಮತ್ತೊಬ್ಬರು ಹೇಳ್ಕೊಂತ ಹೋದೆವು, ಮತ್ತೊಬ್ಬರು ಬರೀ ಅನುಕರಣೆ ಮಾಡ್ಕೊಂತ ಹೋದೆವು ಅಂತಂದ್ರ ಗಿಳಿಯಾಗಿ ನಾವು ಪಂಜರದಲ್ಲಿ ಕೊಳಿಬೇಕಾಗ್ತದೆ. ಸ್ವತಂತ್ರ ಅನ್ನೋದು ನಮ್ಗೆ ಸಿಗೋದಿಲ್ಲ. ಸ್ವಾತಂತ್ರ್ಯದ ಸವಿಯನ್ನು ನಾವು ಸವಿಯಬೇಕಾದರೆ ನಮ್ಮದೇ ಆದ ಯೋಚನೆಗಳಲ್ಲಿ, ನಮ್ಮದೇ ಆದ ಭಾಷೆಯಲ್ಲಿ, ನಮ್ಮದೇ ಆದ ವರ್ತನೆಯಲ್ಲಿ ನಾವಿರ್ಬೇಕು. ನಮ್ಮದೇ ಆದ ಯೋಚನೆಗಳು, ನಮ್ಮದೇ ಆದ ಭಾಷೆ, ನಮ್ಮದೇ ಆದ ವರ್ತನೆಗಳು ರೂಪುಗೊಳ್ಳೋದು ನಾವು ಇತರರಿಂದ ಸ್ವೀಕರಿಸಿದಾಗ. ಇತರರಿಂದ ನಾವು ಸ್ವೀಕರಿಸ್ಬೇಕು, ಅವುಗಳನ್ನ ಸೋಸ್ಬೇಕು, ಯಾವುದು ಸರಿ ಯಾವುದು ತಪ್ಪು ಅಂತೇಳಿ ಇದು ಮಾಡ್ಬೇಕು. ಅದಕ್ಕೆ ನಮ್ಮದೇ ಆದ ಒಂದು ಕೊಡುಗೆ ಸೇರಿಸಿ ನಮ್ಮದೇ ಒಂದು ಯೋಚನೆಯನ್ನು ಸಿದ್ಧಪಡಿಸ್ಕೊಳ್ಬೇಕು. ಅಂದಾಗ ಮಾತ್ರ ಆ ಯೋಚನೆಯಿಂದ ನಮ್ಮ ಜೀವನಕ್ಕೆ ಒಂದು ಸ್ವಾತಂತ್ರ್ಯ ಲಭಿಸ್ತದೆ. ಅವ್ರದ್ದು ನಾವು ನಕಲು ಮಾಡ್ದೇವಂದ್ರ ನಾವು ಸೋತು ಹೋಗ್ಬಿಡ್ತೀವಿ. ಅದಕ್ಕೆ ಹಂಗಾಗೋದು ಬೇಡ. ಇಲ್ಲಿ ಏನ್ ಮಾಡ್ತೀವಿ ಅಂದ್ರ ಇತರರ ಜೊತೆ ನಾವು ಚಿತ್ತಿಗೆ ಬಿದ್ದು ಸ್ಪರ್ಧೆ ಮಾಡಿ ಮ್ಯಾಗ್ ಬೆಳೆಯಕ್ ನೋಡ್ತೀವಿ, ಅವ್ರಂಗ ಆಗಕ್ ನೋಡ್ತೀವಿ, ಅಲ್ಲಿ ನಾವು ಸೋತ್ಬಿಡ್ತೀವಿ. ನಮ್ಮ ಉದ್ದೇಶನ ತಪ್ಪಿರ್ತದ. ನಾವು ಎತ್ತರಕ್ಕೆ ಏರ್ಬೇಕು, ಜನರು ನಮ್ಮನ್ನು ನೋಡ್ಲಿ ಅಂತೇಳಿ ನಾವು ಎತ್ತರಕ್ಕೆ ಏರೋದು ಬೇಡ. ನಾವು ಎತ್ತರಕ್ಕೆ ಬೆಳಿಬೇಕು, ಜನರು ನಮ್ಮನ್ನು ನೋಡ್ಲಿ ಅಂತೇಳಿ ಎತ್ತರಕ್ಕೆ ನಾವು ಬೆಳೆಯೋದು ಬೇಡ. ನಮ್ಮ ದೃಷ್ಟಿಕೋನ ವಿಶಾಲವಾಗ್ಲಿ, ಜಗತ್ತನ್ನು ನಾವು ಇನ್ನಷ್ಟು ನೋಡ್ಲಿ ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಎತ್ತರಕ್ಕೆ ಏರ್ಬೇಕು. ಆಗ ನಾವು ಏರಿದ ಎತ್ತರಕ್ಕೊಂದು ಬೆಲೆ ಇರ್ತದೆ, ಸ್ವಾತಂತ್ರ್ಯ ಇರ್ತದೆ, ಅದು ನಮ್ದು. ಅಲ್ಲಿ ನಮ್ಮ ಗುರಿ ಸರಿಯಾಗಿರ್ತದೆ. ಜಗತ್ತನ್ನು ಇನ್ನಷ್ಟು ವಿಶಾಲವಾಗಿ ನಾವು ನೋಡ್ಬೇಕು ಅಂತೇಳಿ ಇನ್ನಷ್ಟು ಜ್ಞಾನ ಪಡಿಬೇಕು, ಇನ್ನಷ್ಟು ಅನುಭವ ಪಡಿಬೇಕು, ಇನ್ನಷ್ಟು ನನ್ನದಾದ ಶಕ್ತಿನ ಗಳಿಸ್ಬೇಕು ಅಂತ ಉದ್ದೇಶ ಇಟ್ಕೊಂಡು ನಾವು ಎತ್ತರಕ್ಕೆ ಏರ್ದೇವು ಅಂತಂದ್ರೆ ಅದು ಸ್ವತಂತ್ರದ ಸವಿಯನ್ನ ತಂದುಕೊಡ್ತದೆ. ಮತ್ತೊಬ್ಬರನ್ನ ಸ್ಪರ್ಧೆ ಮಾಡಿ ಅವ್ರಕ್ಕಿಂತಲೂ ನಾ ಹೆಚ್ಚಿಗೆ ಬೆಳಿಬೇಕು, ಎತ್ತರಕ್ಕೆ ಏರ್ಬೇಕು ಅಂತೇಳಿ ನಾ ಏನಾರೇ ವಿಚಾರ ಮಾಡಿ ಮುಂದುವರೆದೆ ಅಲ್ಲಿ ತಪ್ಪು ಗಿಳಿ ಆಗ್ತೀವಿ ನಾವು. ಮತ್ತೊಬ್ಬರ ಭಾಷೆ ಬಳಸ್ದಂಗೆ ಆಗ್ತದೆ, ಮತ್ತೊಬ್ಬರ ಯೋಚನೆಗಳು ನಾವು ಬಳಸ್ದಂಗೆ ಆಗ್ತದೆ. ಮತ್ತೊಬ್ಬರ ಯೋಚನೆಗಳು ಬಳಸ್ಬೇಕು, ಅದನ್ನ ನಮ್ಮದೇ ಆದ ಪರಾಮರ್ಶೆಯಲ್ಲಿ ನಮ್ಮದೇ ಆದ ಒಂದು ಸ್ಪರ್ಶ ಕೊಡ್ಬೇಕಲ್ಲಿ. ಅಂದಾಗ ಮಾತ್ರ ಅದು ಯೋಚನೆ ನಮ್ದಾಗ್ತದ, ನಮ್ಮ ಜೀವನ ಸ್ವತಂತ್ರ ಇರ್ತದೆ. ಆ ಸ್ವತಂತ್ರದ ಬದುಕು ಬೆಳಗ್ತದೆ ಯಾವಾಗಲೂ. ಇದು ಬೆಳಗ್ಗೆ ಸಾಧ್ಯನೇ ಇಲ್ಲ, ಮಿನುಗ್ತಿರ್ತದ ಅಷ್ಟೇ, ಮುಲಾಜಿದೆ ಗಿಳಿಯ ಹಂಗಾಗೋದು ಬೇಡ. ಧನ್ಯವಾದಗಳು.